Welcome back to my YouTube channel. Time 1:30 ಆಗಿದೆ. ಬೆಳಿಗ್ಗೆಯಿಂದ ಡ್ಯೂಟಿ ಇಲ್ಲ, ಇವಾಗಲೂ ಡ್ಯೂಟಿ ತೋರಿಸ್ತಾ ಇಲ್ಲ. ಚಾರ್ಟ್ ಚೆಕ್ ಮಾಡಿದ್ರೆ ಊಬರಲ್ಲಿ. ಸೊ ಆದರೂ ಒಂದು ಟ್ರೈ ನೋಡೋಣ ಅಂದ್ಬಿಟ್ಟು ಗಾಡಿ ಎತ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಯಲಹಂಕ ಸೈಡ್ಗೆ ಹೋಗೋಣ, ಯಾವ್ದಾದ್ರು ಬಿದ್ದರೆ ಮಾಡೋಣ ಡ್ಯೂಟಿನ ಅಂತ. ಸೊ ನೋಡೋಣ ಡ್ಯೂಟಿಗಳು ಇದಾವೋ ಇಲ್ವೋ. ಯಾಕಂದರೆ ಇವತ್ತದು ಡ್ಯೂಟಿ ಚಾರ್ಟ್ ಚೆಕ್ ಮಾಡಿದ್ರೆ ಅದ್ರಲ್ಲಿ ನನಗೆ ಏನೂ ತೋರಿಸ್ತಾ ಇಲ್ಲ, ಫುಲ್ಲು ಡೌನಲ್ಲಿದೆ. ಹಬ್ಬ ಇರೋದ್ರಿಂದ ಮೋಸ್ಟ್ಲಿ ಯಾರೋ ಕಾಲು ಕಿತ್ತಿಲ್ಲ ಅನಿಸುತ್ತೆ. ರೋಡ್ಗಳು ಇವತ್ತು ಸಿಕ್ಕಾಪಟ್ಟೆ ಖಾಲಿ ಇದೆ ನೋಡಿ, ರೋಡೆಲ್ಲ ಇಷ್ಟು ಖಾಲಿ ಖಾಲಿ ಇದೆ ಇವತ್ತು. ಸೊ ರೋಡೆಲ್ಲ ಇಷ್ಟು ಖಾಲಿ ಖಾಲಿ ಇದೆ ಅಂದಮೇಲೆ ಡ್ಯೂಟಿಗಳಿಲ್ಲ ಅನಿಸುತ್ತೆ. ನಮ್ಮ ಅಪಾರ್ಟ್ಮೆಂಟ್ ಹತ್ರ ಬೇಜಾನ್ ಎಲ್ಲೋ ಬೋರ್ಡ್ ಗಾಡಿಗಳಿರ್ತಾ ಇದ್ವು, ಇಲ್ಲೆಲ್ಲ ನೋಡಿ ಇಲ್ಲೂ ಇಲ್ಲ ಯಾವುದೂ. ಇಲ್ಲೆಲ್ಲ ಒಂದು 15-20 ಗಾಡಿಗಳಿರ್ತಾ ಇದ್ವು ಯಾವಾಗ್ಲೂ. ಸೊ ಇವಾಗ ಗಾಡಿಗಳೇ ಇಲ್ಲ, ಡ್ಯೂಟಿಗಳಿಲ್ಲ ಅನಿಸುತ್ತೆ ಇವತ್ತು. ಡ್ಯೂಟಿಗಳಿಲ್ಲ, ಹೆಂಗೆ ಮಾಡೋದು? ಡ್ಯೂಟಿ ಇಲ್ಲ ಅಂದರೆ ಕಷ್ಟ ಆಗೋಗುತ್ತೆ. ಮಾಡಬೇಕು ನೋಡೋಣ, ಯಾವ್ದು ಸಿಗುತ್ತೋ ಅದು ಮಾಡಿದ್ರಾಯ್ತು. ಮೋಸ್ಟ್ಲಿ ಇವತ್ತು ಟ್ರಾಫಿಕ್ ಕಮ್ಮಿ ಇರುತ್ತೆ. ಟ್ರಾಫಿಕ್ ಕಮ್ಮಿ ಇರೋದ್ರಿಂದ ಮಾಡ್ಬೋದು ಅನಿಸುತ್ತೆ ಸಿಟಿಗೆ ಬಿದ್ರೂ. ಸೊ ನೋಡೋಣ ಇವತ್ತು ಟ್ರಾಫಿಕ್ ಹೆಂಗಿದೆ ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಡ್ಯೂಟಿ. ಬಿಸಿಲು ಯಾವ ರೇಂಜ್ಗಿದೆ ಅಂದರೆ ನೋಡಿ, ಡಿವೈಸ್ ಓವರ್ ಹೀಟೆಡ್, ಫೋನೇ ಆಫ್ ಆಗ್ತೈತೆ ಗುರು, ಆ ರೇಂಜಲ್ಲಿ ಬಿಸಿಲು ಹೊಡಿತೈತೆ ಇವತ್ತು. AC ಹಾಕ್ಬಿಟ್ಟು ಬಿಟ್ಟಿದ್ದೀನಿ, ಇನ್ನೂ ಕೂಲ್ ಆಗ್ತಾ ಇಲ್ಲ, ಫೋನ್ ವರ್ಕ್ ಆಗ್ತಾ ಇಲ್ಲ. ಅಪ್ಪ ಇವಾಗ ಆನ್ ಆಯಿತು ನೋಡಿ. ಈ ರೇಂಜಲ್ಲಿ ಬಿಸಿಲೈತೆ ಇವತ್ತು, ಸಿಕ್ಕಾಪಟ್ಟೆ ಬಿಸಿಲು ಗುರು. ಇಷ್ಟು ದಿವಸ ಮಳೆ ಹೊಡಿತಾ ಇದ್ದಿದ್ದು, ಇವಾಗ ಅದೇನು ಇದ್ದಕ್ಕಿದ್ದಂಗೆ ಈ ರೇಂಜಲ್ಲಿ ಬಿಸಿಲು ಹೊಡಿತಾ ಇದೆ ಗೊತ್ತಿಲ್ಲ. ಡ್ಯೂಟಿ ಯಾವುದೋ ಬಂತು ಎತ್ಕೊಳೋಣ ಅಂದ್ಕೊಂಡ್ರೆ ಡಿವೈಸ್ is over heated ಅಂತ ಬಂದ್ಬಿಟ್ಟು ಆಫೇ ಆಗೋಯ್ತು ಫೋನು. ನೋಡಿ ಎಲ್ಲ ಆ್ಯಪ್ಗಳು ಆಫ್ ಆಗೋಗೈತೆ, ಡ್ಯೂಟಿ ಎಲ್ಲ ಆಫ್ ಆಗ್ಬಿಟ್ಟೈತೆ, ಹೀಟ್ ಆಗ್ಬಿಟ್ಟು ಫ್ಲೈಟ್ ಮೋಡ್ಗೆ ಹೋಗಿ ಇದ್ದಕ್ಕಿದ್ದಂಗೆ ಫೋನು. ನಾನು ಒಬ್ಬನೇ ಓಡಾಡಿದ್ರೆ AC ಹಾಕೊಂಡು ಓಡಾಡ್ಬೇಕು ಇವಾಗ, ಹಂಗಾಗಿ ಹೋಗ್ಬಿಟ್ಟೈತೆ ಕಾಲ, ಫೋನ್ ಹೀಟ್ ಆಗೋಗುತ್ತೆ ಅಂತ. ತುಂಬ ಕಷ್ಟ ಇದೆ ಡ್ಯೂಟಿ. ಈ ಥರ ಎಲ್ಲ ಫೋನ್ ಹೀಟ್ ಆಗೋದ್ರೆ ಆಗಲ್ಲ. ಅದರೊಂದು ನೆರಳಿಗೆ ಹಾಕ್ಕೊಂಡು ಕುತ್ಕೋಬೇಕಷ್ಟೆ. ಸುಮ್ಮನೆ ಓಡಾಡೋದ್ರಿಂದ ವೇಸ್ಟ್. ನೆರಳು ಇಲ್ಲ ಯಾವ ಮರದ ಕೆಳಗಡೆನೂ ಇಲ್ಲಿ. ಹಾಯ್ ಫ್ರೆಂಡ್ಸ್, ಕಸ್ಟಮರ್ ಲೊಕೇಶನ್ಗೆ ಬಂದಿದ್ದೀನಿ. ಫಸ್ಟ್ ಡ್ಯೂಟಿ ವಿದ್ಯಾರಣ್ಯಪುರದಿಂದ ಮಲ್ಲೇಶ್ವರಂ ಬಿದ್ದಿದೆ. ಲೊಕೇಶನಿಗೆ ಬಂದು ವೇಟ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಬಂದ ಮೇಲೆ ಪಿಕ್ ಮಾಡ್ಕೊಂಡು ಡ್ರಾಪ್ ಮಾಡೋಣ. ಸೊ ಕಸ್ಟಮರ್ನ ಡ್ರಾಪ್ ಮಾಡಿದೆ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ಗೆ.
209 ರೂಪಾಯಿ ಕೊಟ್ಟಿದ್ದಾನೆ, 209 ರೂಪಾಯಿ ಕೊಟ್ಟಿದ್ದಾನೆ. ಇವಾಗ ಇಲ್ಲೇ KC general hospital ಹತ್ರ ಫ್ಲೈಓವರ್ ಡೌನಲ್ಲಿ ಹಾಕೊಂಡು ಕುತ್ಕೊಂಡಿದ್ದೀನಿ ಗಾಡಿನ. ಸೊ ನೋಡೋಣ ನೆಕ್ಸ್ಟ್ ಇಲ್ಲಿಂದ ಮತ್ತೆ ಎಲ್ಲಿಗೆ ಬೀಳುತ್ತೆ ಅಂತ. ಸೊ ಇವಾಗ ಏನೊಂದು ವಿಷಯ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಇಷ್ಟು ದಿವಸ ಓಲಾದವ್ನು ಮಾತ್ರ ಪಾಸು ಸಬ್ಸ್ಕ್ರಿಪ್ಷನ್ ಅಂತ ನಮ್ಮ ಜೀವ ತಿಂದಿದ್ದಾಯಿತು. ಇವಾಗ ಊಬರ್ ಅವನು ಸ್ಟಾರ್ಟ್ ಮಾಡವನೆ ನೋಡಿ. ಊಬರಲ್ಲಿ ಡ್ರೈವ್ ಪಾಸ್ ಅಂತ ಸ್ಟಾರ್ಟ್ ಆಗಿದೆ, ತೋರಿಸ್ತೀನಿ ನೋಡಿ. ಇದಕ್ಕೆ ಬಂದ್ಬಿಟ್ಟು drive pass first 24 hours free ಕೊಡ್ತಾನಂತೆ, ಆಯಿತಾ? ಇವಾಗ ನಂದು ಫ್ರೀ ಇದೆ ಅದು. ಇದ್ಯಾಕೆ ಓಪನ್ ಆಯಿತು ಗುರು? ಒಂದು ಡ್ಯೂಟಿ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಆ್ಯಕ್ಟಿವ್ ಆಗುತ್ತೆ ನೋಡಿ. ಇವಾಗ ನಂದು 24 ಅವರ್ಸ್ ಆ್ಯಕ್ಟಿವ್ ಅಂತ ತೋರಿಸ್ತೈತೆ, ಕಾಸ್ಟು 0. ಸೊ ಸ್ಟಾರ್ಟಿಂಗಲ್ಲಿ ಈ ಥರ ದುಡ್ಡು ಇಸ್ಕೊಳಲ್ಲ, ಫ್ರೀಯಾಗೇ ಕೊಡ್ತಾನೆ, ಕಮಿಷನ್ ಏನು ಕಟ್ ಮಾಡ್ಕೊಳಲ್ಲ ಅಂತ. ಕಮಿಷನ್ ಏನು ಕಟ್ ಮಾಡ್ಕೊಳಲ್ಲ, ಪೂರ್ತಿ ದುಡ್ಡು ಕೊಡ್ತಾನೆ ನಮಗೆ, 5% ಅದು ಇದು ಅಂದ್ಕೊಂಡು. ಏನಾಗುತ್ತೆ ಇವಾಗ ಒಂದು ಪಾಲಿಸಿ ಓಪನ್ ಮಾಡಿ ನೋಡಿದ್ರೆ ನಾವು ಡ್ರೈವ್ ಪಾಲಿಸಿಲಿ ನೋಡಿ, purchasing a driver pass is mandatory to take trips. Purchasing a drive pass doesn't guarantee continuous trip volume. It may vary by season, time, day or traffic. ಅವನು ಹೆಂಗೆ ಹೇಳ್ತಾ ಇದ್ದಾನೆ ಅಂದರೆ, ಕಂಪಲ್ಸರಿ ಅದನ್ನು ತಗೊಂಡ್ರೆ ಮಾತ್ರ ಡ್ಯೂಟಿ ಕೊಡೋದಿಲ್ಲ ಅಂದರೆ ಡ್ಯೂಟಿ ಕೊಡಲ್ಲ. ಆ್ಯಂಡ್ ಇನ್ನೊಂದು, ಡ್ರೈವ್ ಪಾಸ್ ತೊಗೊಂಡ ತಕ್ಷಣವೇ ನಿಮಗೆ ಎಲ್ಲ ಡ್ಯೂಟಿನೂ ಕೊಡ್ತೀವಿ ಅಂತ ಅಲ್ಲ, ಡಿಪೆಂಡ್ ಆಗುತ್ತೆ ಸೀಸನ್ ಮೇಲೆ, ಟ್ರಾಫಿಕ್ ಮೇಲೆ, ವೆದರ್ ಮೇಲೆ, ಎಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ ಅಂತ. ಪೇಮೆಂಟ್ ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗುತ್ತಂತೆ. ಆ್ಯಂಡ್ ಸಸ್ಪೆಂಡ್ ಎಲ್ಲ ಮಾಡೋಕ್ಕಾಗಲ್ವಂತೆ ಅದನ್ನು, ಒಂದ್ಸಲಿ ಆ್ಯಕ್ಟಿವ್ ಆದರೆ ಮುಗೀತು. Automatically purchase valid from the trip start. ನೀವಾಗ ನೀವು ತೊಗೊಂಡಿಲ್ಲ ಅಂದರೆ ಒಂದು ಡ್ಯೂಟಿ ನೀವು ಎತ್ಕೊಂಡು ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಅದೇ ಪರ್ಚೇಸ್ ಆಗೋಗುತ್ತಂತೆ ಡ್ರೈವ್ ಪಾಸು. ನೀವು ದುಡ್ಡು ಕೊಟ್ಟಬೇಕು ಅಂತ ಎಲ್ಲ ಅವ್ನು ಕಟ್ ಮಾಡ್ಕೊತಾನೆ ಅದರಲ್ಲಿ. Automatic purchase. Complete trip activate new passes purchase. ಒಂದು ಟ್ರಿಪ್ ಏನಾರು ಅದೇನಾದ್ರು ಡ್ರೈವ್ ಪಾಸ್ ಕಂಪ್ಲೀಟ್ ಆಗೋದ್ರೆ ನೆಕ್ಸ್ಟ್ ಮತ್ತೆ ನೀವು ಪರ್ಚೇಸ್ ಮಾಡ್ಬೇಕು ಅದನ್ನು. ಅದ್ರದ್ದು ವ್ಯಾಲ್ಯೂ ಇವಾಗ ಫ್ರೀ ಕೊಟ್ಟಿದ್ದಾನೆ, ಆಮೇಲೆ 25 ರೂಪಾಯಿ ಕೊಡ್ಬೋದು. ಅದು ಟೈಮ್ ಟು ಟೈಮ್ ಚೇಂಜ್ ಆಗುತ್ತಂತೆ. ಟೈಮ್ ಟು ಟೈಮ್ ಚೇಂಜ್ ಮಾಡ್ತೀನಿ ರೇಟ್ನ ಅಂತ ಅವ್ನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾನೆ. Price inclusive of all applicable taxes. 25 ರೂಪಾಯಿ ಅದೇನು ಪ್ರೈಸ್ ಇರುತ್ತೋ ಡ್ರೈವ್ ಪಾಸ್ದು ಅದೆಲ್ಲ ಟ್ಯಾಕ್ಸ್ ಇನ್ಕ್ಲೂಡ್ ಆಗಿರುತ್ತೆ, ಅದಕ್ಕೇನು ಮತ್ತೆ ಟ್ಯಾಕ್ಸ್ ಇರಲ್ಲ. ನೀವೇನಾದ್ರು ಪಾಸ್ ಪರ್ಚೇಸ್ ಮಾಡಿ ಅದನ್ನು ಯೂಸ್ ಮಾಡಿಲ್ಲ ಅಂದರೆ ಅದನ್ನು ಅವ್ನು ರೀಫಂಡ್ ಮಾಡಲ್ಲ, ಅದು ನಿಮ್ಮ ಕಷ್ಟ. ನೀವು ಪರ್ಚೇಸ್ ಮಾಡಿದ್ಮೇಲೆ ನೀವು ಯೂಸ್ ಮಾಡಬೇಕಾಗಿತ್ತು ಅದನ್ನು. So Uber reserves the right to deactivate the driver pass if you don't meet a safety or driving requirements. ಓ, ಇವಾಗ ನೀವೇನಾದ್ರು ಸೇಫ್ಟಿಯಾಗಿ ಓಡಿಸಿಲ್ಲ, ಯಾವ್ದಾದ್ರು ಕಂಪ್ಲೇಂಟ್ ರೈಸ್ ಆಯಿತು ಅಂದರೆ ಡ್ರೈವರ್ ಪಾಸ್ ಡಿಲೀಟ್ ಮಾಡೋ ಚಾನ್ಸಸ್ ಇದೆಯಂತೆ.
ನಿಮ್ಮ ಅಕೌಂಟು ಏನಾದ್ರು ಡಿಆಕ್ಟಿವೇಟ್ ಆಯಿತು, ಇವಾಗ ಡ್ರೈವರ್ ಪಾಸ್ ನೀವು ಒನ್ ಮಂತ್ಗೆ ಇವಾಗ ಒಂದೊಂದು ದಿವಸದೇ ಬಿಟ್ಟಿದ್ದಾನೆ, ನೆಕ್ಸ್ಟ್ ಒನ್ ಮಂತದ್ದು ಒಂದು ವರ್ಷದ್ದು ಬಿಡ್ತಾನೆ ಅಂತ ಅಂದ್ಕೊಳ್ಳಿ. ಬಿಟ್ಟೇ ಬಿಡ್ತಾನೆ, ಅವನು ದುಡ್ಡು ಮಾಡ್ತಾವನೆ, ಕಮಿಷನ್ ಬೇಡ ಇನ್ಮೇಲೆ ಈ ಥರ ಹೊಡೆದ್ಬಿಡೋಣ ಅಂದ್ಬಿಟ್ಟು ಮಾಡ್ತಾವನೆ ಅವನು. ಸೊ ಆ ಟೈಮಲ್ಲಿ ಏನಾದ್ರು ನಿಮ್ಮ ಅಕೌಂಟ್ ಡಿಆಕ್ಟಿವೇಟ್ ಆದರೆ ಯಾವುದೇ ರೀಫಂಡ್ ಕೊಡಲ್ಲ. ಇವಾಗ ಒಂದು 3,000 ಕಟ್ಟಿರ್ತೀರ, ಇವಾಗ ಓಲಾದಲ್ಲಿರೋ ಥರ 3,000 ವರ್ಷಕ್ಕೆ. ಸೊ ಇವನಿಗೂ ಆ ಥರ ಕಟ್ಟಿದ್ದೀರಾ ನೀವು, ವರ್ಷಕ್ಕೆ 3,000 ಒಂದು ತಿಂಗಳು ಓಡಿಸಿದ್ದೀರಾ, ನಿಮ್ಮ ಅಕೌಂಟ್ ಏನಾದ್ರು ಡಿಆಕ್ಟಿವೇಟ್ ಆಗೋಯ್ತು ಅಥವಾ ಸಸ್ಪೆಂಡ್ ಆಗೋಯ್ತು ನಿಮ್ಮ ಅಕೌಂಟು, ಆವಾಗ ಆ 3,000ದಲ್ಲಿ 1 ರೂಪಾಯಿನೂ ವಾಪಸ್ ಕೊಡಲ್ವಂತೆ. ಸೊ ಓಲಾ ಥರನೇ ಊಬರ್ ಅವನು ಸ್ಟಾರ್ಟ್ ಮಾಡಿದ್ದಾನೆ. ಎಲ್ಲರೂ ಹಿಂಗೆ ಮಾಡ್ಕೊಂಡೋಗಿ ಎಲ್ಲರೂ ದುಡ್ಡು ತಿನ್ನೋರೇ ಆದರೆ ನಾವು ಡ್ರೈವರ್ಗಳು ಏನು ಮಾಡಬೇಕು? ಇವರು ನಂಬ್ಕೊಂಡು, ಈ ಓಲಾ ಊಬರ್ಗಳು ನಂಬ್ಕೊಂಡು ಎಷ್ಟೋ ಜನದ ಮನೆಗಳು ನಡೀತಾ ಇದಾವೆ ಇವತ್ತಿಗೂ. ಸೊ ಈ ನನ್ನ ಮಕ್ಕಳು ಈ ಥರ ಒಂದೊಂದೇ ಒಂದೊಂದೇ ದುಡ್ಡು ತಿನ್ನೋ ಐಡಿಯಾಗಳು ಮಾಡ್ಕೊಂಡು ಬಂದರೆ ಡ್ರೈವರ್ಗಳು ಇವ್ರು ನಂಬ್ಕೊಂಡವ್ರು ಏನಾಗಬೇಕು? ಡೈರೆಕ್ಟ್ ಬಾಡಿಗೆಗಳು ಸಿಗಲ್ಲ. ಓಲಾ ಊಬರ್ ಬಿಟ್ಟು ಹೋಗೋಣಂದ್ರೆ ಕಸ್ಟಮರ್ ಯಾರೂ ಬರಲ್ಲ, ಸೇಫ್ಟಿ ನೋಡ್ತಾರೆ, ಸೇಫ್ಟಿ ಇಂಪಾರ್ಟೆಂಟ್ ಅಂತ. ಇದ್ರಲ್ಲಿ ಯಾಕಂದರೆ ಅವ್ರಿಗೆ ರೈಟ್ ಟ್ರ್ಯಾಕ್ ಆಗ್ತಾ ಇರುತ್ತೆ, ಸೇಫ್ಟಿಗೆ ಬರ್ತಾರೆ. ಈ ನನ್ನ ಮಕ್ಳು ಏನು ಮಾಡ್ತಾವ್ರೆ, ಕಸ್ಟಮರ್ ಬೆನಿಫಿಟ್ ನೋಡ್ತಾವ್ರೆ. ಆ ನನ್ನ ಮಕ್ಳಿಗೆ ಡ್ರೈವರ್ ಇಲ್ಲ ಅಂದರೆ ಕಸ್ಟಮರ್ ಬೆನಿಫಿಟ್ ಹೆಂಗೆ ನೋಡ್ತಾರೆ? ಇವಾಗ ನಾವು ಡ್ರೈವರ್ಗಳಿರೋದಕ್ಕೆ ತಾನೇ ಕಸ್ಟಮರ್ ಬೆನಿಫಿಟ್ ನೋಡ್ಬಿಟ್ಟು ಅವ್ರು ಬಿಸ್ನೆಸ್ ನಡೆಸ್ತಾ ಇರೋದು. ನಾವು ಡ್ರೈವರ್ಗಳೇ ಗಾಡಿಗಳೆತ್ತಿಲ್ಲ, ಒಂದು ವಾರ ಗಾಡಿಗಳು ನಿಲ್ಲಿಸ್ಬಿಟ್ರೆ ನಾವು ಓಲಾ ಊಬರ್ ಮಾಡ್ಲಿಲ್ದಂಗೆ ಏನು ಮಾಡ್ತಾರೆ ಅವಾಗ? ಎಷ್ಟು ಲಾಸ್ ಆಗುತ್ತೆ? ಕಸ್ಟಮರ್ ಬೆನಿಫಿಟ್ ನೋಡೋಕ್ಕಾಗತ್ತಾ ಅವಾಗ? ಕಸ್ಟಮರ್ಗೆ ಬೆನಿಫಿಟ್ ನೋಡಲಿ, ಬೇಡ ಅಂತ ಇಲ್ಲ. ಹಂಗಂತ ಡ್ರೈವರ್ಗಳನ್ನ ಲೆಕ್ಕಕ್ಕೆ ತೊಗೊಂಡ್ಲಿದ್ದಂಗೆ ಕಸ್ಟಮರ್ ಬೆನಿಫಿಟ್ ನೋಡೋದಲ್ಲ. ಡ್ರೈವರ್ಗಳು ಫಸ್ಟು ಅವ್ರಿಗೆ, ಅವ್ರ ಎಂಪ್ಲಾಯ್ಸ್ ಅಂತ ನಾವಿರೋದು. ಅವ್ನು ಡ್ರೈವರ್ ಅಂದರೆ ಏನೋ ಒಂಥರ ಇದಲ್ಲ, ಎಂಪ್ಲಾಯ್ಸ್ ಥರ ನಾವು ಅವ್ರಿಗೆ. ನಾವಿದ್ರೇ ಅವ್ರ ಕಂಪ್ನಿಗಳು ನಡೆಯೋದು ಇವತ್ತಿಗೂ. ನಾವಿಲ್ದಂಗೆ ಅವ್ರ ಕಂಪ್ನಿಗಳೇನೂ ನಡೆಯಲ್ಲ. ಸೊ ನಮ್ಮ ಬೆನಿಫಿಟ್ ನೋಡ್ಲಿಲ್ದಂಗೆ ಬರೀ ಕಸ್ಟಮರ್ ಬೆನಿಫಿಟ್ನೇ ನೋಡ್ಕೊಂಡು ಹೋದರೆ ಅವರು ಇನ್ನು ಯಾವ ಕಾಲಕ್ಕೆ ಉದ್ಧಾರ ಆಗ್ಬೇಕು? ನನ್ನ ಮಕ್ಕಳು ಉದ್ಧಾರ ಆಗ್ಬಿಟ್ಟವ್ರು ಬಿಡಿ ಆಲ್ರೆಡಿ. ಬೇಜಾನ್ ನಾವೇ ಬೇಜಾನ್ ಉದ್ಧಾರ ಮಾಡ್ಬಿಟ್ಟಿದ್ದೀವಿ ಇವರನ್ನೆಲ್ಲ. ಎಲ್ಲ ಡ್ರೈವ್ ಪಾಸ್ಗಳಂತೆ ಅದಂತೆ ಇದಂತೆ ಎಲ್ಲ ಕಿತ್ಕೊಳ್ರಿ ದುಡ್ಡು ಡ್ರೈವರ್ಗಳ ಹತ್ರ. ಕೊನೆಗೆ ಗಾಡಿ ಹಾಕಿದವ್ನು ಗಾಡಿ ಮಾರ್ಕೊಂಡು ಬೇರೆ ಯಾವ್ದಾರು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಪರಿಸ್ಥಿತಿಗೆ ತಂದಿಡ್ತಾರೆ ಈ ಅಗ್ರಿಗೇಟರ್ ಆ್ಯಪ್ಗಳು. ಓಲಾದವ್ನು ಫಸ್ಟು ಶುರು ಮಾಡ್ದ ಸಬ್ಸ್ಕ್ರಿಪ್ಷನ್ ಪಾಸ್ ಅಂತ, ಇವಾಗ ಊಬರ್ ಅವ್ನು ಸ್ಟಾರ್ಟ್ ಮಾಡೋನೆ ಡ್ರೈವ್ ಪಾಸ್ ಅಂತ. ನಮ್ಮ ಯಾತ್ರೆಲಿ ಐತೆ ಪಾಸ್ ಆಲ್ರೆಡಿ, ರ್ಯಾಪಿಡೋದಲ್ಲಿ ಇನ್ನೂ ಒಂದು ಕೊಟ್ಟಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲರೂ ಹಿಂಗೆ ಪಾಸ್ಗಳು ಹಾಕ್ಕೊಂಡು ಹೋಗ್ಲಿ, ಹೊಸ ಹೊಸ ಆ್ಯಪ್ ಬರಲಿ, ನಾವು ಹೊಸ ಆ್ಯಪ್ನ ಬೆಳೆಸ್ತೀವಿ ಸ್ಟಾರ್ಟಿಂಗ್ ಬಂದ ತಕ್ಷಣನೇ, ಆಮೇಲೆ ಮತ್ತೆ ಅವ್ರು ಇದೇ ಕಥೆನೇ ಶುರು ಮಾಡ್ತಾರೆ. ನಿಜವಾಗ್ಲೂ ಅದು ಏನು ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೋ ಏನೋ, ಒಟ್ಟಿನಲ್ಲಿ ಅವ್ರು ದುಡ್ಡು ಮಾಡ್ತಾ ಇದ್ದಾರೆ. ಕಷ್ಟಪಟ್ಟು ಹಗಲು ರಾತ್ರಿ ಮಳೆ ಚಳಿ ಗಾಳಿ ಅಂತ ನೋಡ್ದಂಗೆ ಟ್ರಾಫಿಕಲ್ಲಿ ಒದ್ದಾಡ್ಕೊಂಡು ದುಡಿಯೋದು ನಾವು, ಆದರೆ ದುಡ್ಡು ಮಾಡ್ತಿರೋದು ಅವರು, ನಾವೇನು ದುಡ್ಡು ಮಾಡ್ತಾ ಇಲ್ಲ. ಸೊ ಇನ್ನೊಂದು ಡ್ಯೂಟಿ ಬಿತ್ತು ಊಬರಲ್ಲಿ, ಮಲ್ಲೇಶ್ವರಂ ಸೆಂಟ್ರಲ್ ಹತ್ರ ಇದ್ದೆ ನಾನು. ಇವಾಗಲೇ ರೈಲ್ವೆ ಪ್ಯಾರಲಲ್ ರೋಡು ಇಲ್ಲಿಂದ. ನೋಡಿ, ಬಂದು ಆಲ್ರೆಡಿ 5 ನಿಮಿಷ ಆಯಿತು, ಕಸ್ಟಮರ್ ಇನ್ನೂ ಬರೋಕ್ಕೆ ರೆಡಿ ಇಲ್ಲ.
ಸರ್ ಕಮ್ಮಿಂಗ್ ಅಂತ ಇವಾಗ ಮೆಸೇಜ್ ಹಾಕವ್ರೆ. ಓಕೆ, ನೋಡೋಣ, ಬರ್ತಾವ್ರಂತೆ, ಬರಲಿ. ಇವಾಗ ನಮ್ಮ ಹತ್ರಲ್ಲಿ ಬೀಳ್ತೈತೆ. ಬೀಳೋ ಟೈಮಲ್ಲಿ ಬೀಳಲ್ಲ ನಮ್ಮ ಹತ್ರಲೆಲ್ಲ, ಯಾವಾಗ ಯಾವಾಗೋ ಬೀಳುತ್ತೆ. ಹೋಗಲಿ, ಕಸ್ಟಮರ್ ಮೆಸೇಜ್ ಹಾಕೋರೆ, ಬರ್ತೀನಿ ಅಂತ ವೇಟ್ ಮಾಡೋಣ. ಇದು ಹೆಬ್ಬಾಳ ಕೆಂಪಾಪುರ ಇರೋದು ಡ್ರಾಪು. ಅಲ್ಲೆಲ್ಲಿ ಅಂತ ಗೊತ್ತಿಲ್ಲ, ಅಷ್ಟೇ ಕೊಟ್ಟಿದ್ದು. ನೋಡೋಣ ಇವಾಗ ಡ್ರಾಪ್ ಲೊಕೇಶನ್ ಎಲ್ಲಿ ಅಂತ ನೋಡಿಕೊಂಡು ಕಸ್ಟಮರ್ನ ಡ್ರಾಪ್ ಮಾಡಿ ಹೆಬ್ಬಾಳಲ್ಲಿ ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಳೋಣ ಹಂಗೆ. ನೈಟ್ ಮಾಡೋದೇ ಗತಿ ಇವತ್ತು, 100% ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ನೈಟ್ ಇವತ್ತು ಡ್ಯೂಟಿ ಮಾಡಲೇಬೇಕು ಅಂತ. ಸೊ ಲಾಸ್ಟ್ ಡ್ಯೂಟಿಗೆ ಕೊಟ್ಟಿರೋದು ಬಂದ್ಬಿಟ್ಟು 239 ರೂಪಾಯಿ ಕೊಟ್ಟಿದ್ದಾನೆ. ಕೊಡಗೇಹಳ್ಳಿ ಗೇಟ್ ಹತ್ರ ಬ್ರಿಗೇಡ್ ಇದೆಯಲ್ಲ, ಸೊ ಅಲ್ಲಿಗೆ ಡ್ರಾಪ್ ಇದ್ದಿದ್ದು, ರೈಲ್ವೆ ಪ್ಯಾರಲ್ ರೋಡಿಂದ ಕುಮಾರಕೃಪಾ ರೋಡ್ ಹತ್ರ. ಸೊ ಅಲ್ಲಿಂದ ನೆಕ್ಸ್ಟ್ ಮತ್ತೆ ಡ್ಯೂಟಿ ಆನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಏನೋ ಕೆಲಸ ಇತ್ತು, ಅದು ಮುಗಿಸ್ಕೊಂಡೆ, ಲೇಟ್ ಆಯಿತು. ಆಲ್ಮೋಸ್ಟ್ 8:45 ಇವಾಗ ಟೈಮ್. ಸೊ ಇವಾಗ ನೋಡೋಣ ಎಲ್ಲಿಗೆ ಬೀಳುತ್ತೆ ಅಂತ ಡ್ಯೂಟಿ. ಎಲ್ಲಿಗೆ ಬಿತ್ತಪ್ಪ? ರೇಟೇ ಕೊಡ್ತಾ ಇಲ್ಲ ಲೋಫರ್ ನನ್ನ ಮಗ, ರೇಟ್ ಚೆನ್ನಾಗಿ ಕೊಡ್ಬೇಕು ತಾನೆ. ಸೊ ಇವಾಗ ಕೊಡಗೇಹಳ್ಳಿ ಹತ್ರ ಹೋಗೋದು ಬೇಡ, ಇಲ್ಲೇ ಮನೆ ಹತ್ರನೇ ನಿಂತ್ಕೊಳೋಣ. ಇಲ್ಲಿಂದಾನೇ ಡ್ಯೂಟಿಗಳು ಬೀಳ್ತವೆ, ಬೇಜಾನ್ ಬುಕ್ಕಿಂಗ್ ಬೀಳ್ತವೆ ಇಲ್ಲಿಂದಾನೇ. ಸೊ ಗಾಡಿ ಇವಾಗ ಇಲ್ಲೇ ಮುಂದೆ ಸೈಡ್ಗೆ ಹಾಕ್ಕೊಂಡು ವೇಟ್ ಮಾಡ್ತೀನಿ ಡ್ಯೂಟಿ ಬೀಳೋ ತನಕ. ತುಂಬ ಗಾಡಿಗಳಿದ್ದಾವೆ, ಬಟ್ ಇವೆಲ್ಲ ಕಂಪ್ನಿ ಅಟ್ಯಾಚ್ಡ್ ಗಾಡಿಗಳು ಮೋಸ್ಟ್ಲಿ ನನಗನ್ಸೋ ಪ್ರಕಾರ. ಎಲ್ಲ MK Travels ಗಾಡಿಗಳಿವೆಲ್ಲ. ಸೊ ಎಲ್ಲ ವೇಟ್ ಮಾಡ್ತಾಯಿದ್ದೀನಿ ಇವಾಗ, ಗಾಡಿ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಅಂತ. ಡ್ಯೂಟಿ ಬಂದ್ಬಿಟ್ಟು ಊಬರಲ್ಲಿ. ಸೊ ಮಾನ್ಯತಾ ಟೆಕ್ ಪಾರ್ಕಿಂದ ಯಶವಂತಪುರ ಇಂಡಸ್ಟ್ರಿಯಲ್ ಏರಿಯಾ ಅಂತ ತೋರಿಸ್ತು. ಸೊ ಅಲ್ಲಿ ಯಾವುದೋ ಹೋಟೆಲ್ ಇರಬೇಕು ಮೋಸ್ಟ್ಲಿ, ಬಿಸ್ನೆಸ್ ಪ್ರೀಮಿಯಮ್ಮು ಬಿದ್ದಿರೋದು. ಸೊ ಇವಾಗ ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ನೋಡಿ, Manyata tech park. So business premier ಇದು ಪಿಕ್ ಮಾಡಿರೋದು ನಾನು. ಹೋಗಿ ಪಿಕ್ ಮಾಡಿಕೊಂಡು ಫುಲ್ಲಿ AC ಹಂಗೆ ಜಿಗ ಜಗ ಅಂತ ಹೋಗಬೇಕು ಇದ್ರೊಳಗಡೆ ಬಿಸ್ನೆಸ್ ಪ್ರೀಮಿಯರ್ಗೆ. ಸೊ ನೋಡೋಣ ಇವಾಗ ನೆಕ್ಸ್ಟ್ ಡ್ರಾಪ್ ಮಾಡಿಬಿಟ್ಟು ಯಶವಂತಪುರ ಡ್ರಾಪ್ ಮಾಡಿದ್ಮೇಲೆ ಅಲ್ಲಿಂದ ಎಲ್ಲಿಗೆ ಸಿಗುತ್ತೆ ಏನು ಅಂತ. ಸೊ ಮೂರನೇ ಡ್ಯೂಟಿ ಡ್ರಾಪ್ ಆಯಿತು ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ಪ್ಲಾಟಿನಮ್ ಸಿಟಿ ಅಪಾರ್ಟ್ಮೆಂಟ್ಗೆ. 375 ರೂಪಾಯಿ, 374 ರೂಪಾಯಿ 54 ಪೈಸೆ ಕೊಟ್ಟಿದ್ದಾನೆ. ಸೊ ನೆಕ್ಸ್ಟ್ ಡ್ಯೂಟಿ ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಹೋಗಿ ಹಾಕೊತೀನಿ ಇವಾಗ ಗಾಡಿನ. ಇಲ್ಲೆಲ್ಲೂ ಜಾಗ ಇಲ್ಲ ನಿಲ್ಸೋಕ್ಕೆ. ಸೊ ನೋಡೋಣ ಅಲ್ಲಿಂದ ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಏನು ಅಂತ. ಟೈಮ್ ಆಲ್ರೆಡಿ 10 ಗಂಟೆ 11 ನಿಮಿಷ ಆಗಿದೆ. ಬನ್ನಿ ನೋಡೋಣ ಎಲ್ಲಿಗೆ ಬೀಳುತ್ತೆ ಅಂತ. ಸೊ ಮತ್ತೆ ಅದೇ ಅಪಾರ್ಟ್ಮೆಂಟಿಂದ ನಮ್ಮ ಹತ್ರಲ್ಲಿ ಜಕ್ಕೂರ್ಗೆ ಇನ್ನೊಂದು ಡ್ಯೂಟಿ ಬಿದ್ದಿದೆ, ಪಿಕಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಅಪಾರ್ಟ್ಮೆಂಟ್ ಗೇಟ್ ಹತ್ರ ಇದ್ದೀನಿ ಆಲ್ರೆಡಿ.
ಸೊ ಜಕ್ಕು ಡ್ರಾಪ್ ಮಾಡಬೇಕು ಇವಾಗ ಇಲ್ಲಿಂದ. ನಮ್ಮ ಯಾತ್ರೆಯಲ್ಲಿ ಬಿದ್ದಿರೋದು ಈ ಡ್ಯೂಟಿ. ಪಿಕ್ ಮಾಡಿದ್ದೀನಿ ನಮ್ಮ ಯಾತ್ರೆಯಲ್ಲೇನ. ಬನ್ನಿ, ಇವಾಗ ಹೋಗ್ಬಿಟ್ಟು ಡ್ರಾಪ್ ಮಾಡೋಣ ಕಸ್ಟಮರ್ನ. ಸೊ ಥರ್ಡ್ ಡ್ರಾಪು ಆಯಿತು. ಜಕ್ಕೂರ್ ಶೋಭಾ ಎಮರಲ್ಡ್ ವಿಲ್ಲಾಸ್ ಇದು. ಆ್ಯಕ್ಚುಲಿ ನಾನು ಅಪಾರ್ಟ್ಮೆಂಟ್ ಅನ್ಕೊಂಡ್ಬಿಟ್ಟಿದ್ದೆ, ವಿಲ್ಲಾಸು. ಸೊ 295 ರೂಪಾಯಿ ಕೊಟ್ಟಿದ್ದಾನೆ. ನೋಡಿ, ಏನು ಸಖತ್ತಾಗಿದೆ ವಿಲ್ಲಾಸ್ ಎಲ್ಲ ಇಲ್ಲಿ. ಇದು entry gate, exit gate. Exit ಇಲ್ಲೇನಾ ಬೇರೆ ಕಡೆನಾ ಗೊತ್ತಿಲ್ಲ. ಹಾಂ, ಇಲ್ಲೇ ಇದೆ. ಗೇಟ್ ಓಪನ್ ಮಾಡ್ದ. ಸೊ ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ? ಆ್ಯಕ್ಚುಲಿ ಏನಾಯಿತು ಅಂದರೆ, ಈ ಕಸ್ಟಮರ್ನ ಪಿಕ್ ಮಾಡಿದೆ ನಾನು. ಈ ಕಸ್ಟಮರ್ನ ಪಿಕ್ ಮಾಡಾದ್ಮೇಲೆ ಊಬರ್ ಪ್ರೀಮಿಯಂ ಡ್ಯೂಟಿ ಏರ್ಪೋರ್ಟ್ ಕೊಟ್ಟ 950 ರೂಪಾಯಿ. ಅಲ್ಲಿ ಇವ್ರನ್ನ ಹತ್ತಿಸ್ಕೊಂಡಲ್ಲ ಅಲ್ಲಿಂದಾನೆ. ಅಯ್ಯೋ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಏರ್ಪೋರ್ಟ್ಗೆ ಹೋಗ್ಬೋದಾಗಿತ್ತಲ್ಲ ಅಂದ್ಕೊಂಡೆ. ನೋಡಿ, ಹಿಂಗಾಗೋಗುತ್ತೆ ಕೆಲವು ಸಲ. 900 ರೂಪಾಯಿ ಡ್ಯೂಟಿ ಮಿಸ್ ಆಯಿತು. ಕಸ್ಟಮರ್ ಆಲ್ರೆಡಿ ಪಿಕ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ ಪಾಪ, ಇಷ್ಟೊತ್ತಲ್ಲಿ ಬೇರೆ ಕ್ಯಾಬ್ಗಳು ಸಿಗಲ್ಲ. ಸೊ ಇದು ರೇಟ್ ಓಕೆ ಅನ್ನಿಸ್ತು ನನಗೆ. 13 ಕಿಲೋಮೀಟ್ರಿಗೆ 295 ರೂಪಾಯಿ ಕೊಟ್ಟ. ಸೊ ಹಂಗಾಗಿ ನಾನು ಬಂದಿದ್ದು. ಆದರೂ ಏರ್ಪೋರ್ಟ್ ಡ್ಯೂಟಿ ಮಿಸ್ ಆಯಿತು ಅನ್ನೋ ಬೇಜಾರು. 900 ರೂಪಾಯಿ ಮಿಸ್ ಆಯ್ತಲ್ಲ ಅಂತ. 900 ಅಂದರೆ ಪ್ಲಸ್ 2 1000 ಆಗಿರೋದು ಹೆಚ್ಚು ಕಮ್ಮಿಯಲ್ಲಿ 950 ರೂಪಾಯಿ. ಸೊ ಇವಾಗ ಇಲ್ಲಿ ಡ್ಯೂಟಿ ಸ್ವಲ್ಪ ಕಮ್ಮಿ. ಇಲ್ಲಿಂದ ಮಾಲ್ ಆಫ್ ಏಷ್ಯಾ ಹತ್ರ ಇದೆ. ಮಾಲ್ ಆಫ್ ಏಷ್ಯಾ ಹತ್ರ ಹೋಗೋಣ. ಟೈಮ್ ಎಕ್ಸಾಕ್ಟ್ 11 ಗಂಟೆ ಆಗಿದೆ ಇವಾಗ. ಮಾಲ್ ಆಫ್ ಏಷ್ಯಾ ಹತ್ರ ಹೋಗಿ ಅಲ್ಲಿಂದ ಎಲ್ಲಿಗೆ ಬೀಳುತ್ತೆ? ಮಾಲ್ ಆಫ್ ಏಷ್ಯಾ ಹತ್ರ ಹೋದರೆ ಬರೀ ದೂರ ದೂರ ಬೀಳ್ತಾವೆ ಗುರು, ಅದೇ ಬೇಜಾರು ನನಗೆ. ಎಲ್ಲೆಲ್ಲೋ ಬೀಳ್ತವೆ, ಮಡಿವಾಳ, ಎಲೆಕ್ಟ್ರಾನಿಕ್ ಸಿಟಿ, ಬ್ರೂಕ್ ಫೀಲ್ಡು ಅಂದ್ಕೊಂಡು. ನೋಡೋಣ, ಲೋಕಲ್ ಡ್ಯೂಟಿ ಅಥವಾ ಅಪಾರ್ಟ್ಮೆಂಟ್ ಸೈಡ್ ಯಾವ್ದಾದ್ರು ಬೀಳುತ್ತಾ, ಇಲ್ಲ ಏರ್ಪೋರ್ಟಿಗೆ ಬೀಳುತ್ತಾ. ಏರ್ಪೋರ್ಟಿಗೆ ಬಿದ್ದರೂ ಖುಷಿಯಿಂದ ಖುಷಿಯಿಂದ ಹೋಗ್ಬಿಡ್ತೀನಿ ಏರ್ಪೋರ್ಟ್ಗೆ. ಸೊ ನೋಡೋಣ, 4 ಡ್ಯೂಟಿ ಆಗಿದ್ದಾವೆ ಇವಾಗ. ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಏನು ಅಂತ. ಮನೆಯಿಂದ ಯಾಕೋ ಫೋನೇ ಬಂದಿಲ್ಲ ಇವತ್ತು ಇಷ್ಟೊತ್ತಾದ್ರೂ. ನೋಡೋಣ, ಮನೆಯಿಂದ ಫೋನ್ ಬರೋ ತನಕ ಮಾಡ್ತಾ ಇರೋಣ ಇವತ್ತು. ಸೊ ಇವಾಗ ಇನ್ನೊಂದು ಡ್ಯೂಟಿ ಬಿತ್ತು, ಸಾಗರ್ ನಗರದಿಂದ ದೊಡ್ಡ ಬೊಮ್ಮಸಂದ್ರ ಡ್ರಾಪ್ ಇರೋದು. ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ಮಾಲ್ ಆಫ್ ಏಷ್ಯಾ ಒಳಗಡೆ ಇದ್ದಾರೆ ಕಸ್ಟಮರು. 168 ರೂಪಾಯಿ ಏನೋ ಕೊಡ್ತಾ ಇದ್ದಾನೆ. ಸೊ 6 ಕಿಲೋಮೀಟ್ರ್ ಇದೆ ಡ್ರಾಪು, ಹಂಗಾಗಿ ಎತ್ಕೊಂಡೆ. ನೋಡಿ, ಮಾಲ್ ಆಫ್ ಏಷ್ಯಾ ಒಳಗಡೆ ಇದ್ದಾರೆ ಕಸ್ಟಮರು. ಬನ್ನಿ, ಇವ್ರನ್ನ ಹೋಗಿ ಪಿಕ್ ಮಾಡಿ ಡ್ರಾಪ್ ಮಾಡೋಣ ನೆಕ್ಸ್ಟು. ಸೊ ಇದು ಡ್ರಾಪ್ ಆಯಿತು. 168 ಬಿಲ್ ಆಗಿತ್ತು. customer 175 ಮಾಡಿದ್ದಾರೆ. ಗುಡ್ ನೈಟ್ ಅಂದ್ಬಿಟ್ಟು ಹೋದರು. ನಮಗಿನ್ನ ಇವಾಗಲೇ ಗುಡ್ ನೈಟ್ ಇಲ್ಲ, ನಮ್ಮ ದಿನ ಗುಡ್ ನೈಟ್ ಆಗೋದು ಲೇಟು.
ಅವ್ರು ಗುಡ್ ನೈಟ್ ಅಂದರು, ನಾನು ಹಂಗೆ ಅಂದೆ, ನಮ್ಮ ದಿನ ಗುಡ್ ನೈಟ್ ಲೇಟು ಸರ್, ನೀವು ಮಲ್ಕೊಳ್ಳಿ ಅಂತ. ಸೊ ನಕ್ಕೊಂಡು ಹೋದ್ರು ಅವ್ರು. ಆಮೇಲೆ ಇಲ್ಲಿಂದ ಬೀಳ್ತವ ಇಲ್ಲೋ ಗೊತ್ತಿಲ್ಲ ಇಷ್ಟೊತ್ತಲ್ಲಿ ಡ್ಯೂಟಿಗಳು. ಸೊ let's wait, ನೋಡೋಣ ಏನಾಗುತ್ತೆ ಅಂತ, ಬೀಳುತ್ತಾ ಬೀಳಲ್ವಾ. ಸೊ ಬೊಮ್ಮಸಂದ್ರದಲ್ಲಿ ಡ್ಯೂಟಿ ಬೀಳಲಿಲ್ಲ. ಬೊಮ್ಮಸಂದ್ರದಿಂದ ವಿದ್ಯಾರಣ್ಯಪುರ ಬಂದು ಅಲ್ಲೊಂದು 15-20 ನಿಮಿಷ ವೇಟ್ ಮಾಡಿದೆ, ಅಲ್ಲೂ ಡ್ಯೂಟಿ ಬಿದ್ದಿಲ್ಲ. ಸೊ ಇವಾಗ ಯಲಹಂಕ ಸೈಡ್ಗೆ ಹೋಗ್ತಾ ಇದ್ದೀನಿ. ಯಲಹಂಕದಿಂದ ಏನಾದ್ರು ಬೀಳುತ್ತಾ ನೋಡೋಣ ಅಂತ. 12 ಗಂಟೆ 5 ನಿಮಿಷ ಆಗಿದೆ ಟೈಮು. ಸೊ ಯಲಹಂಕದಲ್ಲೂ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ. ಅಲ್ಲೂ ಡ್ಯೂಟಿ ಬಿದ್ದಿಲ್ಲ ಅಂದರೆ ಮನೆಗೆ ಹೋಗ್ತೀನಿ. ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಇಲ್ಲ ಅಂದರೆ ಸುಮ್ಮನೆ ರೋಡಲ್ಲಿ ಮಲ್ಕೊಳೋಕ್ಕಿಂತ ಮನೆಗೆ ಹೋಗಿ ಮಲ್ಕೋಬೋದು ಅಷ್ಟೇ. ಇನ್ನು ನಾಳೆ ಹಬ್ಬ, ಅದೇನು ಡ್ಯೂಟಿಗಳಿರುತ್ತೋ ಗೊತ್ತಿಲ್ಲ. ಇವತ್ತೇ ಕಮ್ಮಿ ಇತ್ತು ಡ್ಯೂಟಿ. ಸೊ 5 ಡ್ಯೂಟಿ ಆಗಿದೆ ಅಷ್ಟೇ ಇವತ್ತು. ನೋಡೋಣ, ಯಲಹಂಕದಲ್ಲಿ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ. ಅಲ್ಲೂ ಆಗಿಲ್ಲ, ಡ್ಯೂಟಿ ಯಾವುದು ಬಂದಿಲ್ಲ ಅಂದರೆ ಆಮೇಲೆ ಟೋಟಲ್ ಅರ್ನಿಂಗ್ಸ್ ಎಷ್ಟಾಯಿತು ಅಂತ ನಿಮಗೆ ಹೇಳ್ತೀನಿ ನಾನು. ಸೊ ಯಲಹಂಕಕ್ಕೆ ಬಂದಲ್ಲೇ ನಿಂತ್ಕೊಂಡು ಟೀ ಕುಡಿತಾ ಇದ್ದೆ ಸಿಗ್ನಲ್ ಹತ್ರ. ಅಲ್ಲಿ ನವಚೇತನ ಹಾಸ್ಪಿಟ್ಲಿಂದ ಅನಂತಪುರ ಒಂದು ಡ್ರಾಪ್ ಇತ್ತು. ಸೊ 1 ಕಿಲೋಮೀಟ್ರ್ ಇದ್ದಿದ್ದು 64 ರೂಪಾಯಿ ಕೊಟ್ಟ. ಸೊ ನೆಕ್ಸ್ಟ್ ಇಲ್ಲಿಂದ ಮತ್ತೆ ಬೀಳ್ತಾವೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ, ಬಿತ್ತು ಅಂದರೆ ಮಾಡ್ತೀನಿ. ನೋಡೋಣ, ಇಲ್ಲೇ ಸೈಡ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಂದೆ ಹೋಗ್ಬಿಟ್ಟು ಯಾವ್ದಾದ್ರು ಅಪಾರ್ಟ್ಮೆಂಟ್ ಹತ್ರ ಸೈಡ್ಗೆ ಹಾಕ್ಕೊಂಡು ವೇಟ್ ಮಾಡ್ತೀನಿ. ಸೊ ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಬಿದ್ದಿತ್ತು ವಿದ್ಯಾರಣ್ಯಪುರಕ್ಕೆ ಯಲಹಂಕದಿಂದ. ಸೊ ಕರ್ಕೊಂಬಂದು ಇವಾಗ ಕಸ್ಟಮರ್ನ ಡ್ರಾಪ್ ಮಾಡಿದೆ. 151 ರೂಪಾಯಿ ಕೊಟ್ಟ. ಫ್ರೆಂಡ್ ಬರ್ತೀನಿ ಅಂದ. ಸೊ ಕಾಯ್ತಾ ಇದ್ದೀನಿ. ಇವಾಗ ಅವ್ನು ಬಂದರೆ ಅವನ ಜೊತೆಗೆ ಹೋಗಿ ಎಲ್ಲರೂ ಟೀ ಗೀ ಕುಡ್ಕೊಂಡು ಹಂಗೆ. ಸೊ ಅವನು ಡ್ರೈವಿಂಗ್ ಫೀಲ್ಡಲ್ಲೇ ಇರೋದು. ಅವನು ಬರ್ತಾಯಿದ್ದೀನಿ ಈ ಸೈಡ್ ಏರಿಯಾ ಸೈಡು ಅಂದ. ಸೊ ಓಕೆ ಬಾ ಅಂದ್ಬಿಟ್ಟು ಇಲ್ಲೇ ಇವಾಗ ಯಲಹಂಕಕ್ಕೆ ಹೋಗ್ಬಿಟ್ಟು ಇಬ್ಬರು ಜೊತೆಗೆ ಹಂಗೆ ಅವನದು ಗಾಡಿ ಇದೆ ಅವರ. ಸೊ ಅವನು ಅವರದಲ್ಲಿ ಬರ್ತಾನೆ, ನಾನು ಡಿಸೈರಲ್ಲಿ ಹೋಗ್ತೀನಿ. ಇಬ್ಬರು ಜೊತೆಗೆ ಹೋಗಿ ಟೀ ಗೀ ಕುಡ್ಕೊಂಡು ಮತ್ತೆ ಅಲ್ಲಿಂದ ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಪಿಕ್ ಮಾಡ್ಕೊಂಡು ಮಾಡೋದು. ಸೊ ನೋಡಿ, ಫ್ರೆಂಡ್ ಬರ್ತಾನೆ ಅಂದಿದ್ದೆ, ಇವನೇ ಯಾದವ್ ಅಂತ. ಹಾಯ್ ಅಂದ್ಬಿಡು ಮಚ್ಚ.
Hi hi.
So ಇವಾಗ ಟೀ ಕುಡ್ಕೊಂಡು ಗಾಡಿಗಳು ಎತ್ತುತ್ತಾ ಇದ್ದೀವಿ. ಡ್ಯೂಟಿ ಸ್ಟಾರ್ಟ್ ಇವಾಗ ಇಬ್ಬರದನ್ನು ಮತ್ತೆ. ಅಷ್ಟೇ, ಇನ್ಮೇಲೆ ಇನ್ನೇನು ಡ್ಯೂಟಿ ಬೀಳಲ್ಲ ಅನಿಸುತ್ತೆ. ಸೊ ಇವತ್ತಿಂದ ಅರ್ನಿಂಗ್ಸ್ ಹೇಳ್ಬಿಡ್ತೀನಿ. ಟೈಮ್ ಆಲ್ ಡ್ಯೂಟಿ ಬಿದ್ದರೆ ಮಾಡ್ತೀನಿ, ಇಲ್ಲಾಂದರೆ ಅರ್ನಿಂಗ್ಸ್ ಹೇಳ್ಬಿಡ್ತೀನಿ. ಊಬರಲ್ಲಿ ಬಂದು 888 ರೂಪಾಯಿ ಆಗಿದೆ. ಸೊ ರ್ಯಾಪಿಡೋದಲ್ಲಿ ಓಪನ್ ಆಗೋರು ಎಷ್ಟೋ ತನಕ ಓಪನ್ ಆಗ್ತೀನಿ ನೀನು?
ಹಾಂ, ಓ ನೆನ್ನೆ ಅರ್ನಿಂಗ್ಸ್ ತೋರಿಸಪ್ಪ, 12 ಗಂಟೆದ ಮೇಲೆ ತೋರಿಸ್ಬೇಡ ನೀನು. ರೇಟ್ ಕಾರ್ಡಲ್ಲ ಅರ್ನಿಂಗ್ಸ್ ತೋರಿಸು ಗುರು. Earnings earnings all orders week. So ಎರಡು ಡ್ಯೂಟಿ ಆಗಿರೋದು, 161, 151, ಎರಡು ಡ್ಯೂಟಿ ಆಲ್ಮೋಸ್ಟ್ 300 ರೂಪಾಯಿ, 1200 ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಸೊ ನೆಕ್ಸ್ಟ್ ನೋಡೋಣ, ನಮ್ಮ ಯಾತ್ರೆಯಲ್ಲಿ ಒಂದು 300 ರೂಪಾಯಿ ಆಗಿದೆ, 1500 ಆಗಿದೆ ಇವತ್ತು. ಸೊ ನೋಡೋಣ ಮತ್ತೆ ಡ್ಯೂಟಿ ಬೀಳುತ್ತಾ ಇಲ್ವಾ, ಹಾಗೆ ನಿಧಾನಕ್ಕೆ ಹೋಗ್ತೀನಿ ಮನೆ ಕಡೆ. ಡ್ಯೂಟಿ ಬಿದ್ದರೆ ಪಿಕ್ ಮಾಡ್ತೀನಿ, ಇಲ್ಲ ಮನೆಗೆ ಹೋಗ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಗಾಡಿಗಳು ಹೋಗ್ತಾಯಿದೆ, ಮುಂದೆ ಪೊಲೀಸ್ ಗಾಡಿನೂ ಇದೆ. ಸೊ ಏನಾಗಿದೆ ಸೀನು ಅಂದರೆ, ಯಾರೋ ಒಬ್ಬ ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದವನಂತೆ. 6 ಅವರ್ ಕ್ಯಾಬ್ ಬುಕ್ ಮಾಡಿರೋದು, ಇಲ್ಲೇ ಇಳಿದು ಓಡೋಗೋಕೆ ನೋಡ್ತಾವನಂತೆ. ಪೊಲೀಸವ್ರು ಬಂದರೆ ಪೊಲೀಸವ್ರಿಗೆ ರೋಪ್ ಆಗ್ತಾವನಂತೆ. ಅದಕ್ಕೆ ಇನ್ನೊಂದು 2-3 ಕ್ಯಾಬ್ಗಳು ನಿಂತ್ಕೊಂಡಿತ್ತು. ನಾನು ಕೇಳಿದೆ ಏನಾಯಿತು ಅಂತ, ಹಿಂಗೆ ಹಿಂಗೆ ಅಂತ ಹೇಳ್ತಾರೆ ನೋಡಿ. ಅಲ್ಲಿ ಒಂದು ETS ಹೋಗ್ತಾ ಇದೆಯಲ್ಲ ಮುಂದೆ, ಆ ETS book ಮಾಡ್ಕೊಂಡಿರೋದು. 6 ಅವರ್ ಬುಕ್ ಮಾಡಿಕೊಂಡು ಇಲ್ಲೇ ಇಳಿದು ಓಡೋಗೋಕೆ ನೋಡ್ತಾವನಂತೆ. ಏನು ಹಿಂಗೆಲ್ಲ ಮಾಡಿದ್ರೆ ಗಾಡಿಗಳೇನು ಸುಮ್ಮನೆ ಬರ್ತಾವ ಇವ್ರಿಗೆ? ಬುಕ್ಕಿಂಗ್ ಮಾಡಿದ್ಮೇಲೆ ಬಂದು ನೆಮ್ಮದಿಯಾಗಿ ಬಂದು ಕುತ್ಕೋಬೇಕು ತಾನೆ. ಸುಮ್ಮನೆ ಆಟಗಳು ಆಡ್ಕೊಂಡು ಇಷ್ಟೊತ್ತಲ್ಲ ಅದನ್ನು ಬೇಜಾನ್ ಆಟಗಳಾಗೋಗೈತಪ್ಪ ಇವಾಗ. ಪೊಲೀಸವ್ರಿಗೆ ರೋಪ್ ಆಗ್ತಾವನಂತೆ, ಅದರಲ್ಲೂ ಪೊಲೀಸವ್ರು ಬಂದರೆ. ಅದಕ್ಕೆ ನೋಡಿ 3 ಕ್ಯಾಬ್ ಲೈನಾಗಿ ಹೋಗ್ತೈತೆ, ನಾನು ಹೋಗ್ತಾ ಇದ್ದೀನಿ ಜೊತೆಗೆ. ಏನು ಅದು ಸೀನ್ ನೋಡೇ ಬಿಡೋಣ ಇವತ್ತು ಅಂತ. ಎಲ್ಲ ಕಾರವರು ಸೈಡ್ಗೆ ಹಾಕೊಂಡು ನಿಂತ್ಕೊಂಡಿದ್ರು. ಕ್ಯಾಬ್ ಅವ್ರು ಅಂದಮೇಲೆ ನಾವೇ ಆಗಬೇಕು ಗುರು ಅವ್ರಿಗೆ. ಎಲ್ಲೊಬ್ಬರು ಡ್ರೈವರ್ಸ್ಗಳು ಒಬ್ರಿಗೊಬ್ರು ಆದ್ರೇ ಆಗೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಮುಂದೆ ಎಲ್ಲರೂ ಆಗ್ತಾರಾ ಇಲ್ಲ ಪಾಸ್ ಆಗ್ತಾರಾ? ನಾನು ಯಲಹಂಕ ತನಕ ಹೋಗ್ತೀನಿ, NES ತನಕ. ಇಲ್ಲ, ನಾ ಪುಟ್ಟನಹಳ್ಳಿ ಹತ್ರ ಇದು ಆಗಿದ್ದಿರೋದು ಸೀನ್ ಇದು. ಸೊ NES ತನಕ ಹೋಗ್ತೀನಿ ನಾನು, ಯಾವ್ದಾದ್ರು ಡ್ಯೂಟಿಗೆ ವೇಟ್ ಮಾಡ್ತಾ ಇದ್ದೀನಲ್ಲ, ಸೊ ಅಲ್ಲಿ ತನಕ ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ ಅಂತ.
ಆಮೇಲೆ ಏರ್ಪೋರ್ಟಿಗೆ ಹೋಗ್ಬೇಕು ಅಂತ ಬೇರೆ ಹೇಳ್ಬಿಟ್ರು ಲಾಸ್ಟ್ಗೆ. ಇಲ್ಲಿ MG ಬಂದ್ಬಿಟ್ಟು MG ರೋಡಿಗೆ ಹೋಗಿ ಏರ್ಪೋರ್ಟಿಗೆ ಹೋಗ್ಬೇಕು ಅಂತ ಹೇಳಿದ್ರು.
ಲಾಸ್ಟ್ ಏರ್ಪೋರ್ಟ್ ನಮ್ಮ ಬ್ರದರ್ ಹೋಗ್ಬೇಕು ರೀ.
ಬರ್ತಾರೆ ಅಂದ ತಕ್ಷಣ ನಾನು ಅಷ್ಟೇ.
ಯಾವ ಏರ್ಪೋರ್ಟು ನೀನು?
ನಾನು ಅಲ್ಲಿ ಏರ್ಪೋರ್ಟ್ ಹೋಗಿ, ನಮ್ಮ ಬ್ರದರ್ ಏರ್ಪೋರ್ಟ್ ಹೋಗ್ಬೇಕು ರೀ. ಅವ್ರು ನೋಡಿ ಫೋನ್ ಎತ್ತಾ ಇಲ್ಲ, ಮಲಗ್ಬಿಟ್ಟಾರ. ಇದು ಬಂದು ಹೋಗಿ ಬಾಗ್ಲ ಬಡಿತೀನಿ ಅಂದ್ರು ಕೇಳ್ತಾ ಇಲ್ಲ ಅವರು.
ಎಲ್ಲ ಸುಳ್ಳು ಕಟ್ಟುಕತೆ,
ಏ ಸುಳ್ಳು ಸಾಹೇಬ್ರ, ನಂದು ಏನು ನಮ್ಮ ದುಡ್ಡು ತೊಗೊತೀವಿ ತಗೋರಿ.
ಎಲ್ಲ ಕಟ್ಟುಕತೆ.
ಓಲಾ ನಮ್ಮದು ಚೆಕ್ ಮಾಡಿದ್ರೆ ಚೆಕ್ ಮಾಡಿ ಸಾಹೇಬ್ರ. ನಾವು ಓಲಾ ಕ್ಯಾಬ್ ರೀ ಆ್ಯಕ್ಚುಲಿ, ನಾನು ಓಲಾ ಡ್ರೈವರ್ ರೀ.
ಇವನು ಹೊಸಬ ಏನಲ್ಲ, ಹಳಬ ಇಲ್ಲಿ ಕಟ್ಟುಕತೆ ಒಂದು.
ಆ ಸಾಹೇಬ್ರು ಗೊತ್ತಾ ಕೇಳ್ರಿ.
ಅದಕ್ಕೆ ಎಲ್ರಿಗೂ ಗೊತ್ತು.
ನಾನು ಬಂದಿದ್ದೀನಿ ಸಾಹೇಬ್ರ. ಹಂಗೆ ಹಂಗೆ ರೀ, ಹಂಗೆ ಮೋಸ ಮಾಡಕತ್ತಾರೆ ಸಾಹೇಬ್ರ.
ಇಡೀ.
ಏನು ಎಲ್ಲ ಕಲ್ 400-500 ರೂಪಾಯಿಗೆ 200. ಏ ಕೋಟಿಗಟ್ಟಲೆ ಕೋಟಿಗಟ್ಟಲೆ ಮೋಸ.
ಸ್ಟೇಷನಲ್ಲಿದ್ವಿ, ಇವಾಗ ಬಂದ್ವಿ ಸ್ಟೇಷನಿಂದ ಆಚೆ. ಎಷ್ಟು ಮಾತಾಡ್ತಾವನೆ ಗೊತ್ತಾ ಸ್ಟೇಷನಲ್ಲಿ, ಯಪ್ಪ ಪೊಲೀಸ್ ಅವ್ರಿಗೆ ಬಿಡ್ತಾ ಇಲ್ಲ ಅವ್ನು, ಆ ರೇಂಜಲ್ಲಿ ಮಾತಾಡ್ತಾವನೆ. ಕೊಟ್ಟರು ಒಂದು ಏಟು ಪೊಲೀಸು. ಅವ್ರ ಪಾಪ ನಿಜವಾಗ್ಲೂ ಯಲಹಂಕ ಸ್ಟೇಷನಲ್ಲಿ ಕೈ ಮಾಡಲಿಲ್ಲ. ಎಷ್ಟೋ ತನಕ ತಡ್ಕೊಂಡ್ರು ಅಂದರೆ ಹೆಚ್ಚು ಕಮ್ಮಿ 2 ಅವರ್ ನಾವು ಸ್ಟೇಷನಲ್ಲಿ ಇದ್ದಿದ್ದು, 2 ಅವರ್ ತಡ್ಕೊಂಡ್ರು ಅವ್ನ ಕಾಟನ. ಲಾಸ್ಟಲ್ಲಿ ಒಬ್ರು ಬಂದ್ಬಿಟ್ಟು ಅವ್ರಿಗೂ ಕೇಳೋಕ್ಕಾಗಲಿಲ್ಲ, ಬೈಕ್ ಬಂದಂಗೆಲ್ಲ ಬೈತಾ ಇದ್ದ ಎಲ್ಲರಿಗೂ. ಅವಾಗ ಒಂದು ಏಟು ಹೊಡೆದ್ರು, ಅವ್ರಿಗೂ ಮಾತಾಡ್ದ ಮಾತಾಡ್ದ, ಬೆಳಗ್ಗೆ ನೋಡ್ಕೊತೀನಿ ನಿಮ್ಮನ್ನ ಇವಾಗಲ್ಲ ಅಂತಾನೆ ಪೊಲೀಸ್ ಅವ್ರಿಗೇನೆ. ಅವ್ರಿಗೆ ಅವ್ರ ಡ್ಯೂಟಿ ಮಾಡೋದು ಹೇಳ್ಕೊಡ್ತಾನೆ.
ಎಷ್ಟು ಮಾತಾಡೋದಂದ್ರೆ ಕುಡ್ದ್ಬಿಟ್ಟವನೇ, ಅದು ಕ್ಲಿಪ್ಸ್ ಹಾಕ್ತೀನಿ ಸ್ಟೇಷನಲ್ಲಿರೋದು. ಎಷ್ಟು ಮಾತಾಡ್ತವನೇ ಗೊತ್ತಾ ಯಪ್ಪ. 4 ಜನ ನಾವು ಡ್ರೈವರ್ಗಳು, 4 ಗಾಡಿನ ನೋಡಿ ಹೋಗ್ತಾ ಇದ್ದೀವಿ ಇವಾಗ. ಸ್ಟೇಷನಲ್ಲಿರೋದು ಅಷ್ಟು ಜನ ಇದ್ದೀವಿ. SI ಮುಂದೆ ಮೇಡಮ್ ಮುಂದೆನೇ ಎಷ್ಟು ಮಾತಾಡ್ತವನೆ ಅಂದರೆ ಅವನು ಬಾಯಿಗೆ ಬಂದಂಗೆ ಮಾತಾಡ್ತವನು. ಇಂಥ ನನ್ನ ಮಕ್ಕಳು ಸಿಕ್ಬಿಟ್ರೆ 1320 ರೂಪಾಯಿ ಬಿಲ್ ಆಗೈತೆ. ರೆಂಟಲ್ ಬುಕ್ ಮಾಡಿಬಿಟ್ಟು ಓಲಾದಲ್ಲಿ 6 ಅವರ್ಸು ಕಾಸು ಕೊಡ್ತಾ ಇಲ್ಲ. ನಾನೇ ಬುಕ್ ಮಾಡಿಲ್ಲ ಅಂದ, ಆಮೇಲೆ ಫೋನ್ ಸ್ವಿಚ್ ಆಫ್ ಆಗೈತೆ ಅಂದ. ಫೋನ್ ಚಾರ್ಜ್ ಹಾಕ್ಬಿಟ್ಟು ನೋಡಿದ್ರೆ ಅವನೇ ಬುಕ್ ಮಾಡಿರೋದು, ದುಡ್ಡಿಲ್ಲ ನನ್ನ ಹತ್ರ ಅಂತಾನೆ. ಸೊ ಇವಾಗ ಅವ್ರ ಹತ್ರ ಡ್ರೈವರ್ ಹತ್ರ ಇದು ಬರ್ಸ್ಬಿಟ್ಟು ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ. ಬೆಳಗ್ಗೆ 10 ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಬಂದು ನೋಡೋಣ ಏನಾಗುತ್ತೆ ಅಂತ. ನಾನು ಒಂದು ರೌಂಡ್ ಬರ್ತೀನಿ. ಟೀ ಕುಡ್ಕೊಂಡು ಎಲ್ಲರೂ 4 ಜನ ಇದ್ವಿ ಗುರು, 4 ಜನಕ್ಕೂ ಮೂಡ್ ಆಫ್ ಆಗೋಯ್ತು. ಡ್ಯೂಟಿ ಮಾಡೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ನಡೀರಣ ಎಲ್ಲರೂ ಮನೆಗೆ ಹೋಗೋಣ ಅಂದ್ಬಿಟ್ಟು ಸೊ ಮನೆ ಕಡೆ ಹೊರಟ್ವಿ. ಟೈಮ್ 4:20 ಆಗಿದೆ ಇವಾಗ, 4:17 ಟೈಮು. ಇಂಥವ್ರೊಬ್ಬರು ಸಿಕ್ಬಿಟ್ರೆ ನಿಜವಾಗ್ಲೂ ನೋಡಿ, 4 ಜನ ಡ್ಯೂಟಿ ಮಾಡಬೇಕು ಅಂತ ಬಂದವ್ರು ಪಾಪ ನೈಟು. ನಾವು ಯಾರಿಗೂ ಇಂಟ್ರೆಸ್ಟ್ ಬರಲಿಲ್ಲ ಡ್ಯೂಟಿ ಮಾಡೋಕ್ಕೆ, ಕೊನೆಗೆಲ್ಲ ಮನೆಗೆ ಹೊರಟ್ಬಿಟ್ವಿ. ಅಲ್ಲಿ ಎಷ್ಟು ಮಾತಾಡ್ತವನೆ ಅಂದರೆ ಸ್ಟೇಷನಲ್ಲಿ ಪೊಲೀಸವ್ರಿಗೆ ಮನೆಗೆ ಹೋಗೋಣ, ನಿನಗೆ ಡ್ಯೂಟಿ ಮಾಡೋಕ್ಕೆ ಬರಲ್ಲ. ನಮ್ಮಣ್ಣ ಸಬ್ ಇನ್ಸ್ಪೆಕ್ಟ್ರು ಏನದು ಯಾವುದೋ ಸೌತ್ ಎಂಡ್ ಸರ್ಕಲಲ್ಲಿ, ಬೆಳಗ್ಗೆ ಮಾತಾಡ್ತೀನಿ ನಿನ್ನ ಹತ್ರ, ನನ್ನ ಮೇಲೆ ಕೈ ಮಾಡ್ತೀಯ ನೀನು, ನನಗೆ ಹೊಡಿತೀಯ ನೀನು, ಬೆಳಗ್ಗೆ ಮಾತಾಡ್ತೀನಿ, ಸಸ್ಪೆಂಡ್ ಮಾಡಿಸ್ತೀನಿ ನಿನ್ನನ್ನು ಅಂತಾನೆ ಪೊಲೀಸವ್ರಿಗೂ ಅವನು. ನಿಜವಾಗ್ಲೂ ಆ ಅಣ್ಣ ಎಷ್ಟು ಒಳ್ಳೆಯವರು ಅಂದರೆ, ಅಷ್ಟೆಲ್ಲ ಮಾತಾಡೋ ಅಷ್ಟೆಲ್ಲ ಜಗಳಾಗಿ ಸ್ಟೇಷನಲ್ಲಿ ಕೊನೆಗೂ ಆಯ್ತು ಬಾ ಮನೆಗೆ ಬಿಟ್ಟು ಹೋಗ್ತೀನಿ ಅಂತವ್ರೆ ಡ್ರೈವರ್ ಅಣ್ಣ ಶಶಿ ಅಂತ ಅಣ್ಣನ ಹೆಸರು, ETS ಅವ್ರದ್ದು. ಅಪ್ಪ ನಿಜವಾಗ್ಲೂ ಅಷ್ಟು ಒಳ್ಳೆ ಮನುಷ್ಯ ಅವರು. ಡ್ಯೂಟಿ ಬೀಳ್ತೈತೆ, ಮಾಡೋದ ಮನೆಗೆ ಹೋಗೋದ, ಅಯ್ಯೋ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಮನೆಗೆ ಹೋಗ್ಬಿಡೋಣ ಸುಮ್ಮನೆ ಇವಾಗ ಇಷ್ಟೊತ್ತಲ್ಲೆಲ್ಲ. ಮತ್ತೆ ಇಂಥೊಬ್ಬ ಯಾವನಾದ್ರೂ ಸಿಗ್ತಾ ಅಂದರೆ ನನಗೆ ನಿಜವಾಗ್ಲೂ ನಾವು ಅದನ್ನೇ ಅಂತ ಇದ್ವಿ, ಅಣ್ಣ ನಿಜವಾಗ್ಲೂ ತಾಳ್ಮೆ ಮೆಚ್ಚಬೇಕಣ್ಣ ನಿಂದು, ಅಷ್ಟಾದರೂ ನಿಂತ್ಕೊಂಡು ಮನೆಗೆ ಬಿಡ್ತೀನಿ ಅಂತ ಇದೆಯಾ ಮಾತಾಡ್ತೀನಿ. ನಾವಾಗಿರೋದು ನಿಜವಾಗ್ಲೂ ಕೈ ಎತ್ತಿ ಬಿಡ್ತಾಯಿದ್ವಿ, ನಮಗೆ ಮಾತಾಡೋಕೆ ಬಾಯಿ ಬರೋಲ್ಲ, ಕೈ ಎತ್ತಿ ಹೊಡೆದ್ಬಿಟ್ಟಿರ್ತಾಯಿದ್ವಿ. ಪೊಲೀಸವರು ಅಂದರು, ನೀವು ನಮಗೆ ಫೋನ್ ಮಾಡೋಕೆ ಮುಂಚೆ ಒಂದು 4 ತದಕ್ಬೇಕು ತಾನೆ ನನ್ನ ಮಗನಿಗೆ ಅಷ್ಟೆಲ್ಲ ಮಾತಾಡ್ತವನೆ ಅಂತ. ಅವ್ನು ಕುಡ್ದವನೆ ಅಂತ ಪೊಲೀಸವ್ರು ಕೈ ಎತ್ತಲಿಲ್ಲ ಆ್ಯಕ್ಚುಲಿ ಯಲಹಂಕ ಸ್ಟೇಷನಲ್ಲಿ. ನಿಜವಾಗ್ಲೂ ಅವ್ನು ಕುಡ್ದವನೆ ಅಂತ ಕೈ ಎತ್ತಲಿಲ್ಲ, ಅವ್ನು ಸ್ಟೇಷನಲ್ಲಿ ಇಟ್ಕೊಂಡಿಲ್ಲ. ಅವ್ನು ಕುಡ್ದಿರ್ಲಿಲ್ಲ ಅಂದರೆ ಹೊಡೆದಿರೋರು ಸರಿಯಾಗಿ ಪೊಲೀಸವರು. ಅವ್ನು ಹೆವಿ ಕುಡ್ದಿದ್ದ, ನಿಂತ್ಕೊಳಕ್ಕೆ ಶಕ್ತಿ ಇಲ್ಲ ಅವ್ನಿಗೆ, ಅಷ್ಟು ಕುಡ್ದಿದ್ದ ಅವನು. ಸೊ ಹಂಗಾಗಿ ಕೈ ಎತ್ತಲಿಲ್ಲ ಪೊಲೀಸವರು ಅವನ ಮೇಲೆ. ಒಂದೇ ಏಟು ಹೊಡೆದಿದ್ದು, ಅದು ಬೇಜಾನ್ ಏನೋ ಸೋಳೆ ಮಗನೇ ಅಂತ ಏನೋ ಬೈದ ಅವನು ಇನ್ನೊಬ್ರಿಗೆ, ಡ್ರೈವರ್ ಇನ್ನೊಬ್ರು ಅಣ್ಣ ಇದ್ದರು ಅವ್ರಿಗೆ. ಸೊ ಅದಕ್ಕೆ ಹೊಡೆದ್ರು ಪೊಲೀಸವರು, ಸ್ಟೇಷನಲ್ಲಿ ಏನು ಮಾತಾಡ್ತಾ ಇದೆಯಾ ಅಂತ ಒಂದೇಟ್ ಕೆನ್ನೆಗೆ ಸರಿಯಾಗಿ ಕೊಟ್ಟರು. ಅಷ್ಟು ಹೊಡೆದ್ರು ಬಾಯಿ ಮುಚ್ಲಿಲ್ಲ ಅವನು. ಅದಾದಮೇಲೆ ಇನ್ನೂ ಜಾಸ್ತಿ ಮಾಡ್ಬಿಟ್ಟ ಮಾತಾಡೋದು ಅವನು. ಹೊಡೆದ್ಮೇಲೆ ನನ್ನ ಮೇಲೆ ಕೈ ಮಾಡ್ತೀಯ ಹಂಗೆ ಹಿಂಗೆ ಅಂದ್ಕೊಂಡು ಪೊಲೀಸವ್ರಿಗೇನೆ. ಯಪ್ಪ ಎಂತೆಂಥವ್ರು ಸಿಗ್ತಾರೆ ಪಾಪ. ಅವಣ್ಣ ಅವ್ರು ಟೂರಿಸ್ಟ್ ಮಾಡೋದಂತೆ, ಏರ್ಪೋರ್ಟಿಂದ ಯಾರನ್ನೋ ಡ್ರಾಪ್ ಮಾಡ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ಯಾವುದೋ ರೆಂಟಲ್ ಸಿಗ್ತಲ್ಲ 6 ಅವರ್ದು 1000 ರೂಪಾಯಿ ಐತೆ ಅಂದ್ಬಿಟ್ಟು ಎತ್ಕೊಂಡವ್ರೆ. ನಾನು ಮಾಡಲ್ಲ ಅಣ್ಣ, ತುಂಬ ಅರೆ ಯಾವಾಗೋ ವರ್ಷಕ್ಕೊಂದ್ಸಲಿ ನಾನು ಓಲಾ ಮಾಡೋದು ಅಂದ್ರು ಅವರು.
ನೋಡಿ ಅವ್ರಿಗೆ ಹೆಂಗೆ ಟೈಮ್ ಸರಿ ಇಲ್ಲ ಅವ್ರದ್ದು, ಅದಕ್ಕೆ ಹಿಂಗಾಗೈತೆ ಇವತ್ತು. ಎಂತೆಂಥವ್ರೆಲ್ಲ ಸಿಗ್ತಾರೆ ಅಂದರೆ ಕಸ್ಟಮರ್ಸು ನೈಟ್ ಹೊತ್ತು ಮಾಡೋದು ಅಷ್ಟು ಈಸಿ ಅಲ್ಲ. ಲಾರಿಗಾರ್ ಬಿಡ್ತೀನಿ ಅಂತನಂತೆ ಪೊಲೀಸವ್ರು ಬರೋಕ್ಕೆ ಮುಂಚೆ, ಗಾಡಿ ನಿಲ್ಸು, ಇವಾಗ ಲಾರಿ ಪಕ್ಕದಲ್ಲಿ ಬರ್ತೈತೆ, ಡೋರ್ ತಗ ನಾನು ಲಾರಿಗಾರ್ ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ ಅಂತವನಂತೆ ಅವನು. ಸ್ಟೇಷನಿಗೆ ಬಂದಮೇಲೆ ನನಗೆ ಅಂದೇ ಇಲ್ಲ ಅಂತ ಉಲ್ಟಾ ಹೊಡಿತಾನೆ. ಆದರೆ ಸಿಕ್ಕಾಪಟ್ಟೆ ತಿಳ್ಕೊಂಡವನೇ, ಖತರ್ನಾಕ್ ನನ್ನ ಮಗ ಅವನು. ರೂಲ್ಸ್ ಮಾತಾಡ್ತವನೆ ಪೊಲೀಸವ್ರ ಹತ್ರನೇ. ಕೈ ಹೆಂಗೆ ಎತ್ತಿದ್ರಿ ನೀವು? ಕ್ಯಾಮ್ರಾ ಆನ್ ಮಾಡೋ ಪೊಲೀಸವರು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ನೀನು ಮಾಡಿರೋದೆಲ್ಲ ಅಂದರೆ, ನೀವು ಇವಾಗ ಆನ್ ಮಾಡಿರೋದು ಕ್ಯಾಮ್ರಾನ, ನೀವು ಕ್ಯಾಮ್ರಾ ಇಲ್ದಂಗೆ ಹೆಂಗೆ ಮಾತಾಡಿದ್ರಿ ಯಾವಾಗಲೇ ನನ್ನ ಹತ್ರ ಅಂತ ಕೇಳ್ತಾನೆ ಪೊಲೀಸವ್ರಿಗೆ. ಯಪ್ಪ, ನಿಜವಾಗ್ಲೂ ಇಂಥವರೆಲ್ಲ ಸಿಗ್ತಾರೆ ಅಂದರೆ ಅವನನ್ನ ತಾಳ್ಮೆ ಮೆಚ್ಚಬೇಕು. ಅಷ್ಟು ತಾಳ್ಮೆಯಿಂದ ಎಷ್ಟು ಸಮಾಧಾನವಾಗಿ ಮಾತಾಡ್ತಾಯಿದ್ರು ಅಂದರೆ ಅವ್ರ ಡ್ರೈವರನ್ನ, ಅವನನ್ನು ಕರ್ಕೊಂಬಂದವರು ಅಷ್ಟು ತಾಳ್ಮೆಯಿಂದ ಮಾತಾಡ್ತಾಯಿದ್ರು. ಹ್ಯಾಟ್ಸ್ ಆಫ್ ಅವ್ರಿಗೆ ನಿಜವಾಗ್ಲೂ. ಅಷ್ಟು ತಾಳ್ಮೆ ಹಿಡ್ಕೊಂಡು ಆ್ಯಕ್ಚುಲಿ ಡ್ರೈವಿಂಗ್ ಫೀಲ್ಡಲ್ಲಿ ಹಂಗಿರಬೇಕು ತಾಳ್ಮೆ, ನಮಗಿಲ್ಲ. ಆದರೆ ನಮಗೆ ಅಷ್ಟೊಂದೆಲ್ಲ ತಾಳ್ಮೆ, ಅವನು ಅಷ್ಟೆಲ್ಲ ಮಾತಾಡ್ತಾವನೆ, ಅಷ್ಟೆಲ್ಲ ಎಗರಾಡ್ತಾವನೆ ಅಂದರು ಅಣ್ಣ ಏನೂ ಮಾತಾಡಿಲ್ಲ. ನಾವೇ ಮಾತಾಡ್ತಾ ಇದ್ದಿದ್ದಲ್ಲಿ ಆ್ಯಕ್ಚುಲಿ ಸ್ಟೇಷನಲ್ಲಿ ನಾವೇ ಅವನಿಗೆ ಸ್ವಲ್ಪ ರೈಸ್ ಆಗ್ತಾ ಇದ್ದಿದ್ದು, ಅವನ್ನ ಏನೂ ಮಾತಾಡ್ತಾ ಇರಲಿಲ್ಲ. ಅಷ್ಟು ಸಮಾಧಾನವಾಗಿ ಮಾತಾಡಿದ್ರು, ಗ್ರೇಟ್ ಅವರು. ನಂದಿನಿ ಲೇಔಟಲ್ಲಿ ಇರೋದಂತೆ ಅವರು. ನೋಡಿ ಹಿಂಗೆ ಹಿಂಗೆಲ್ಲ ಆಗುತ್ತೆ. ಡ್ರೈವರ್ಗಳು ನೈಟ್ ಹೊತ್ತು ಮಾಡೋರು ಹುಷಾರಾಗಿ ಡ್ಯೂಟಿ ಮಾಡಿ, ನೋಡ್ಕೊಂಡು ಡ್ಯೂಟಿಗಳ ಎತ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಏನು ಹೇಳ್ತೀನಿ, ನೈಟ್ ಹೊತ್ತು ಮಾಡ್ತೀರಾ ಅಂದರೆ ನಿಮಗೆ ಗೊತ್ತಿಲ್ದಿರೋ ಏರಿಯಾಗೆ ಹೋಗೋಕೆ ಹೋಗಬೇಡಿ. ನಿಮಗೆ ಗೊತ್ತಿರೋ ಏರಿಯಾದಲ್ಲಿ ನಿಮ್ಮ ಸರೌಂಡಿಂಗಲ್ಲೇ ನೀವಿರಿ. ನಿಮಗೆ ಗೊತ್ತಿಲ್ದಿರೋ ಏರಿಯಾದಲ್ಲೆಲ್ಲ ಹೋಗಿ ಸುಮ್ಮನೆ ಈ ಥರ ಎಲ್ಲ ತಗ್ಲಾಕೋಬಿಡ್ರಿ. ಅವಣ್ಣ ನೋಡಿ ಪಾಪ ನಂದಿನಿ ಲೇಔಟಿಂದ ಇಲ್ಲಿಗೆ ಬಂದವ್ರು, ಇಲ್ಲಿ ಯಾರೂ ಪರಿಚಯ ಇಲ್ಲ ಅವ್ರಿಗೆ. ಸೊ ಅವ್ರು ಕೈ ಹಾಕಿದ್ದಕ್ಕೆ ಫಸ್ಟ್ ಒಬ್ರು ನಿಲ್ಸವ್ರೆ, ಆಮೇಲೆ ಇನ್ನೊಬ್ರು ನಿಲ್ಸಿದ್ರು ಅಂತೆ. ನಾನು ಆಮೇಲೆ ಯಾಕೋ ಹೊಯ್ಸಳ ಆಯ್ತಲ್ಲ, ಏನಾಗೈತೆ ಡ್ರೈವರ್ಸ್, ಯಾಕಂದ್ರೆ 3-4 ಎಲ್ಲೋ ಬೋರ್ಡ್ ಗಾಡಿಗಳು ನಿಂತ್ಕೊಂಡಿತ್ತಲ್ಲ, ಸೊ ಏನಾಗಿದೆ ಕತೆ ಕೇಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಯಾಕಂದ್ರೆ ನಮಗೆ ನಾವೇ ಆಗಬೇಕು, ಡ್ರೈವರ್ಸ್ ಅಂತ ಬಂದಾಗ ಬೇರೆ ಯಾರೂ ಬರಲ್ಲ, ಸೊ ನಮಗೆ ನಾವೇ ಆಗಬೇಕು. ಹಂಗಾಗಿ ನಾನು ಏನು ಕೇಳೋಣ ಅಂತ ಹೋದೆ, ಇಷ್ಟೆಲ್ಲ ಸೀನ್ ಆಯಿತು. ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಬರೆದು ಕೊಟ್ಟರು. ಬೆಳಗ್ಗೆ ಬರೋಕೆ ಹೇಳಿದ್ದಾರೆ ಸ್ಟೇಷನ್ಗೆ 10 ಗಂಟೆಗೆ ಪೊಲೀಸವರು. ಅಣ್ಣನೂ ಬರ್ತೀನಿ ಅಂದಿದ್ದಾರೆ, ನಂಬರೆಲ್ಲ ತೊಗೊಂಡಿದ್ದಾರೆ, ಫೋನ್ ಮಾಡ್ತೀನಿ ಅಣ್ಣ ಬೆಳಗ್ಗೆ ಬನ್ನಿ ಒಂದು ಸ್ವಲ್ಪ ಅಂದರು. ಆಯ್ತಣ್ಣ ಫೋನ್ ಮಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದ್ವಿ ಎಲ್ಲರೂ. ಸೊ ಕಷ್ಟ ಆಗುತ್ತೆ ಹಿಂಗೆಲ್ಲ ಆದಾಗ, ಪಾಪ ಅವರು ಮನೆಗೆ ಹೋಗ್ಬೇಕಾದವರು ಡ್ಯೂಟಿ ಮಾಡ್ತೀನಿ ಅಂತ ಬಂದ್ಬಿಟ್ಟು ಹಿಂಗೆಲ್ಲ ಆಗೋದ್ರೆ ಏನು ಮಾಡೋಕ್ಕಾಗತ್ತೆ ಹೇಳಿ. ಎಲ್ಲ ಒಂದೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ ಅವ್ರಿಗೆ. ಆ್ಯಕ್ಚುಲಿ ಅವ್ರು ಟೂರಿಸ್ಟ್ ಮಾಡೋದ್ರಿಂದ ಅವ್ರಿಗೆ ಈ ಥರ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿಲ್ಲ. ಅವ್ರು ಒಂದು ಸ್ವಲ್ಪ ಭಯ ಬಿದ್ದರು ಅನಿಸುತ್ತೆ, ಅದಕ್ಕೋಸ್ಕರನೇ. ಭಯನೋ ಅಥವಾ ತಾಳ್ಮೆನೋ ಗೊತ್ತಿಲ್ಲ, ಅವ್ರಿರೋ ಅವ್ರ ನೇಚರೇ ಹಂಗೆ ಪಾಪ. ಅವ್ರು ಒಂದು ಚೂರು ವಾಯ್ಸ್ ಕೂಡ ರೈಸ್ ಮಾಡಿ ಮಾತಾಡಲಿಲ್ಲ, ಅವ್ರು ಅಷ್ಟು ನಿಧಾನಕ್ಕೆ ಮಾತಾಡ್ತಾಯಿದ್ರು. ಆ ಥರ ಒಂದು ವ್ಯಕ್ತಿ ಅವರು. ಅವ್ರಿಗೆ ಇಂಥ ನನ್ನ ಮಗ ಸಿಕ್ಕವನೆ. ನಮ್ಗೆ ಯಾರಿಗಾದ್ರೂ ಸಿಗಬೇಕಾಗಿತ್ತು. ನಾವು ಇನ್ನು 3 ಜನ ಇದ್ದವರೆಲ್ಲ ಜೋರಿದ್ವಿ ಬಿಡಿ, ನಮಗೆ 3 ಜನಕ್ಕೆ ಯಾವನಿಗಾದ್ರೂ ಒಬ್ಬಂಗೆ ಸಿಕ್ಕಿದ್ರೆ ಸರಿಯಾಗಿ ಕೊಟ್ಬಿಟ್ಟಿರ್ತಾ ಇದ್ವಿ ಅವ್ನಿಗೆ ಅಲ್ಲೇ ಏಟ್ಗಳನ್ನ. ಅವನು ಅಮೃತಹಳ್ಳಿಯಿಂದ ಕರ್ಕೊಂಬಂದವನೆ. ಅಮೃತಹಳ್ಳಿಯಿಂದ ಕರ್ಕೊಂಬಂದು ನಾಗೇನಹಳ್ಳಿಲಿ ಮನೆಗೆ ಹೋಗ್ತೀನಿ ಅಂತೇಳಿ, ಆಮೇಲೆ ಇಲ್ಲಲ್ಲ ಇನ್ನೊಂದು ಕಡೆ ಏರ್ಪೋರ್ಟ್ ಡ್ರಾಪ್ ಮಾಡಬೇಕು, MG ರೋಡ್ಗೆ ಹೋಗಬೇಕು ಅಂತ ಅನ್ನಂತೆ. ಫಸ್ಟು MG ರೋಡಿಂದ ಏರ್ಪೋರ್ಟ್ ಡ್ರಾಪು ಅಂತ ಅನ್ನಂತೆ.
ಅಕೌಂಟಲ್ಲಿ ದುಡ್ಡಿಲ್ಲ. ಒಂದು ಎರಡು ಅಕೌಂಟ್ ಇಟ್ಕೊಂಡವನೇ, ಒಂದು ಅಕೌಂಟಲ್ಲಿ 9 ರೂಪಾಯಿ ಐತೆ, ಇನ್ನೊಂದು ಅಕೌಂಟಲ್ಲಿ 3 ರೂಪಾಯಿ ಐತೆ. ಅವನಿಗೆ ದುಡ್ಡಿಲ್ಲ ನನ್ನ ಹತ್ರ ಕೊಡೋಕ್ಕೆ ಅಂತಾನೆ. ಸ್ಟೇಷನಲ್ಲೊಂದು ಮಾತಾಡ್ದ ಮಾತಾಡ್ದ ಮಾತಾಡ್ದ, ನಿಜವಾಗ್ಲೂ ಹೆವಿಯಾಗಿ ಮಾತಾಡ್ದ ಅವನು. ರೇಗ್ತಾಯಿತ್ತು ಸ್ಟೇಷನ್ನು, ಮಾತಾಡೋಂಗಿಲ್ಲ, ನಾವು ಕೈ ಎತ್ತಂಗಿಲ್ಲ ಅಂತ ಸುಮ್ಮನೆ ಇದ್ದಿದ್ದು. ಆಚೆ ಎಲ್ಲರೂ ಆಗಿರೋ ನಿಜವಾಗ್ಲೂ ನಾನೇ ಹೊಡೆದ್ಬಿಟ್ಟಿರ್ತೈತೆ ಅವ್ನಿಗೆ, ಅಷ್ಟು ಮಾತಾಡ್ದ ಅವನು. ಏನು ಬರೀ ಕೆಟ್ಟ ಕೆಟ್ಟ ಮಾತುಗಳು, ಒಳ್ಳೆ ಮಾತಲ್ಲಿ ಏನೂ ಮಾತಾಡಿಲ್ಲ ಅವನು. ತಲೆ ಕೆಟ್ಟೋಯ್ತು. ಸೊ ಮನೆಗೆ ಹೋಗ್ತಾಯಿದ್ದೀನಿ ನಾನು, ಆಲ್ರೆಡಿ 4:30 ಆಯಿತು. ಹೋಗಿ ಮಲ್ಕೊಂಡು ನಾಳೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ ಮತ್ತೆ. ತಲೆನೇ ಕೆಟ್ಟೋಯ್ತು. ಡ್ಯೂಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನೈಟ್ ಇವತ್ತು. ಆ್ಯಕ್ಚುಲಿ ಇಷ್ಟೊತ್ತಲ್ಲಿ ಡ್ಯೂಟಿ ಬೀಳ್ತೈತೆ, ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ತಲೆ ಕೆಟ್ಟೋಗ್ಬಿಟ್ಟೈತೆ. ಸೊ ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆ ಮಾಡೋಣ. ಡ್ಯೂಟಿ ಬ್ಯಾಕ್ ಟು ಬ್ಯಾಕ್ ಬೀಳ್ತೈತೆ ಇವಾಗ, ಬೇಡ ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್, ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ. ಬಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗ್.